Hi hello friends, welcome back to my channel. Friends, ಇವತ್ತು ನಾನು ಒಂದು ವ್ಲಾಗನ್ನು ಮಾಡ್ತಾಯಿದ್ದೀನಿ ರೀ. ನೋಡಿರಿ, ವ್ಲಾಗ್ ಒಳಗೆ ಮನೆ ಕೆಲಸ ಎಷ್ಟು ಮಾಡಿದರೂ ಕಾಣಿಸಂಗಿಲ್ಲ, ಮತ್ತು ಎಷ್ಟು ಕೆಲಸ ನಾವು ಹೆಂಗಸರು ಅಂದ್ರೆ ಮನೆಯೊಳಗಿದ್ದವ್ರು, ಹೌಸ್ ವೈಫ್ ಇದ್ದವರು ಎಷ್ಟು ಕೆಲಸ ಮಾಡ್ರು ಮುಗಿಯಂಗಿಲ್ಲ. ಆ ಟಾಪಿಕ್ ಬಗ್ಗೆ ನಾ ಇವತ್ತು ಮಾತಾಡಕತ್ತೀನಿ ನೋಡಿರಿ. ನಾವು ಬೆಳಗ್ಗೆ ಎದ್ದ ತಕ್ಷಣ ಹಿಡ್ಕೊಂಡು ಸಂಜೆ ರಾತ್ರಿ ಮಲಗೋವರೆಗೂ ಎಷ್ಟು ಕೆಲಸ ಮಾಡ್ತೀವಿ ಅಂತ ಕೆಲಸ ಎಷ್ಟು ಮಾಡಿದ್ರೂ ಕಾಣಿಸಂಗಿಲ್ಲ, ಅಂದ್ರೆ ಏನು ಮಾಡೇ ಇಲ್ಲ ಹಂಗೆ ಅನಿಸ್ತೈತಿ ನೋಡಿರಿ. ನಾ ಇವಾಗ ನಂದು ಈವ್ನಿಂಗ್ ರೂಟೀನ ಸ್ಟಾರ್ಟ್ ಮಾಡೀನಿ. ಈವ್ನಿಂಗ್ ಆದ ಬಳಿಕ ನಾನು ಎಲ್ಲ ರೂಮ ಅಂದ್ರೆ 3 ರೂಮ್ ಅದಾವು, 3 ರೂಮ ಈ ರೀತಿ ದಿನ ಕಸ ಹೊಡ್ಕೋತ್ನು. ಕಸ ಹೊಡ್ಕೊಂಡು ನನ್ನ ಮಷಿನ್ಗಳೆಲ್ಲ ಒರೆಸಿಟ್ಕೋತ್ನು ನೋಡಿರಿ. ಇವಾಗ ಇಲ್ಲಿ ನಾನು ಕಸ ಹೊಡ್ಕೊಳತ್ತೀನಿ. ಕಸ ಹೊಡಿದೆಲ್ಲ ಆದ್ಮ್ಯಾಗ ನೋಡಿರಿ, ನಾನು ಇಲ್ಲಿ ನನ್ನ ಬಟ್ಟೆ ಎಲ್ಲ ಮಡ್ಚಿಟ್ಕೊಳತ್ತೀನಿ. ಇವ ನನ್ನ ಮಗಳ ಬಟ್ಟೆ ಅದಾವು, ಇವೆಲ್ಲ ನೀಟಾಗಿ ಈ ರೀತಿ ಮಡ್ಚಿಟ್ಕೊಳತ್ತೀನಿ. ಇವು ಉಳ್ದಿದ್ದು ಎಲ್ಲ ನನ್ನ ಕುರ್ತಾ ಟಾಪ್ಗಳದಾವು, ಅವ ಒಗ್ಯಾಕೆ ಇಡೋದೈತಿ, ಅದ್ರ ಸಲುವಾಗಿ ಅದ್ರನ್ನ ಒಂದು ಸೈಡ್ಗೆ ಇಟ್ಕೊಳಕತ್ತೀನಿ ನೋಡಿರಿ. ಇಷ್ಟೆಲ್ಲ ಬಟ್ಟೆ ಇವೆಲ್ಲ ಒಗೆಯೋದವು. ಒಗ್ದು ಹಾಕೋ ಬಟ್ಟೆ ಎಲ್ಲ ಒಂದು ಸೈಡ ಎತ್ತಿಟ್ಕೊಳತ್ತೀನಿ ನೋಡಿರಿ. ಇನ್ನು ಇವು ಮಡ್ಚಿದ ಬಟ್ಟೆ ಅದಾವು, ಅದನ್ನು ಕೂಡ ತೆಗೆದಿಡಬೇಕು. ಈಗ 1 ಮಂತ್ ಆಯಿತು ಸೂಟಿ ಐತೆ ಅಂದ್ರೆ ನಾವು ಊರಿಗೆ ಹೋಗಿದ್ದೆವು. ಅಂದ್ರೆ ಮಗಳ ಸ್ಕೂಲ್ ಸೂಟಿ ಐತೆ ಅಂದ್ರೆ ಊರಿಗೆ ಹೋಗಿದ್ದೆವು. ಆಕೆ ಅಂಗನವಾಡಿಗೆ ಹೋಗ್ತಿದ್ಲು. ಸೂಟಿ ಅಂದರೆ ನಾವು ಊರಿಗೆ ಹೋಗಿದ್ದೆವು, ಊರಿಗೆ ಹೋಗಿ ಬಂದೆವು. ಅದಕ್ಕೆ ಸ್ವಲ್ಪ ಅರ್ವಿ ಜಾಸ್ತಿ ಇದಾವೆ ರೀ, ಒಗೆದು ಹಾಕುವುದು. ಅದಾಯ್ತು ನೋಡಿರಿ, ಆಲ್ಮೋಸ್ಟ್ ಎಲ್ಲ ಮಡ್ಚಿಟ್ಟೀನಿ. ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಕೆಲಸ ಈಗ ಮುಗ್ದಂಗಾಯಿತು ಕಸ ಹೊಡೆದಿಂದ. ಇನ್ನು ಬಾಂಡೆದು ಏನೋ ತೊಳೆಯೋದಾವ ರೀ, ತೊಳಿಬೇಕತ್ರನ್ನ. ಈಗ ನೋಡಿರಿ, ನಾನು ಒಂದು ಸೈಡ್ ಬಟ್ಟೆ ತೆಗೆದಿಟ್ನಿ. ಈಗ ನಮ್ಮ ಚಿನ್ನೂ ಒಂದು ಸೈಡ್ ಬಟ್ಟೆ ತೆಗೆದಿಟ್ಕೊಳತ್ತೀನಿ. ಎಲ್ಲ ನೀಟಾಗಿ ಮಡ್ಚಿಟ್ಕೊಂಡೀನಿ. ಇನ್ನು ಈ ಬೆಡ್ ಕ್ಲೀನ್ ಮಾಡ್ಕೋಬೇಕು. ನೀಟಾಗಿ ಹಸಿ ಎಲ್ಲ ಧೂಳೆಲ್ಲ ಜಾಡಿಸ್ಬೇಕಿದ್ರ ಮ್ಯಾಗಿದ್ದ. ಮೊದ್ಲಂದ್ರೆ ನಾನು ಭಾಳ ಅಂದ್ರೆ ಭಾಳ ಅಲಸಿದ್ನಿ, ಈಗೂ ಹಂಗದೀನಿ, ಅಂದರೂ ಮೊದಲಿನಕ್ಕಿಂತನೂ ಕಡಿಮೆ ನೋಡಿರಿ. ಈಗ ಜಾಡಿಸಿ ಅದನ್ನು ಬೆಡ್ಶೀಟ ಹಾಸ್ಕೊಳತ್ತೀನಿ ನಾನು ಈ ರೀತಿ. ಅಲಸಿದ್ದಾಗ ಏನೂ ಕೆಲಸ ಸರಿಯಾಗಿ ಮಾಡ್ತಿರಲಿಲ್ಲ, ಒಂದು ಕೆಲಸ ಮಾಡೋದು ಒಂದು ಕೆಲಸ ಬಿಡೋದು, ಮೊಬೈಲ್ ನೋಡೋದು ಹಿಂಗೆ ಮಾಡ್ತಿದ್ನಿ. ಈಗ ಹಾಗಿಲ್ಲ, ಯೂಟ್ಯೂಬ್ ಬಂದ್ಮ್ಯಾಗ ಏನೋ ಸ್ವಲ್ಪ ಚೇಂಜ್ ಆಗೈತೆ ಅಂತ ಹೇಳಿ ನನಗೂ ಇವಾಗ ಅನ್ಸಾಕ್ತೈತಿ.
ನೋಡ್ರಿ, ಇವೆಲ್ಲ ಹಾಸಿ ಇಟ್ಬಿಟ್ನಿ. ಈಗ ಸ್ವಲ್ಪ ಕ್ಲೀನ್ ಕ್ಲೀನ್ ಕಾಣತೈತಿ ನೋಡ್ರಿ. ಇಲ್ಲೇನೋ ಪಾತ್ರೆ ತೊಳೆಯೋದವು ಹೆಂಗೆಲ್ಲ ಇಟ್ಟಾರು. ಇದು ನೋಡ್ರಿ, ನಮ್ಮ ಕಿಚನ್ ಸ್ಮಾಲ್ ಐತಿ. ನಮ್ಮ ಹಳ್ಳಿ ಒಳಗೆಲ್ಲ ಕಿಚನ್ ಹಿಂಗೆ ಇರ್ತಾವು. ಈಗ ನೋಡ್ರಿ, ಪಾತ್ರೆ ಎಲ್ಲ ತೊಳೆದು ಇಟ್ಟಿನಿ, ಎಲ್ಲ ಮುಗ್ದೈತಿ. ಈವ್ನಿಂಗ ದೀಪ ಹಚ್ಚೀನಿ. Thank you for watching. Please subscribe my channel.